Audio Jungle.
ರಾಜ್ಯದ ಇನ್ನೂರ ಇಪ್ಪತ್ತ ಮೂರು ತಾಲೂಕುಗಳಲ್ಲಿ ಬರ ಘೋಷಣೆಯನ್ನು ಮಾಡಿದ್ದೇವೆ. ಬರ ಸಂದರ್ಭದಲ್ಲಿ ಕುಡಿಯುವ ನೀರು ಮತ್ತು ಮೇವು ನಿರ್ವಹಣೆಗೆ ಸುಮಾರು ಒಂಬೈನೂರು ಕೋಟಿ ಹಣವನ್ನು ಜಿಲ್ಲೆಗಳಿಗೆ ಒದಗಿಸಿಕೊಟ್ಟಿದ್ದೇವೆ. ಅದರಲ್ಲಿ ಈಗ ಎಂಟುನೂರ ಅರವತ್ತೈದು ಕೋಟಿ ರೂಪಾಯಿನಷ್ಟು ಹಣ ಅನುದಾನ ಜಿಲ್ಲೆಗಳಲ್ಲಿ ಲಭ್ಯ ಇದೆ. ಅದು ಯಾವುದೇ ತುರ್ತು ಪರಿಸ್ಥಿತಿಯಲ್ಲಿ ಕುಡಿಯುವ ನೀರು ಸರಬರಾಜಿಗೆ, ಅದು ಟ್ಯಾಂಕರ್ ಮುಖಾಂತರ ಸಪ್ಲೈ ಮಾಡೋದಿರ್ಬೋದು, ಖಾಸಗಿ ಬೋರ್ವೆಲ್ಗಳನ್ನು ಬಾಡಿಗೆ ಮೇಲೆ ಪಡೆದು ಮಾಡೋದಕ್ಕೆ ಬೇಕಾದಂಥ ಖರ್ಚು, ಹಾಗೂ ಎಲ್ಲಾದರೂ ಗೋಶಾಲೆ ಅಥವಾ ಮೇವಿನ ದಾಸ್ತಾನು ವಾಟರ್ ಬ್ಯಾಂಕ್ ಮಾಡಲಿಕ್ಕೆ, ಸೊ ಇವೆಲ್ಲದಕ್ಕೂ ಕೂಡ ಎಂಟುನೂರ ಅರವತ್ತೈದು ಕೋಟಿ ರೂಪಾಯಿ ಇವತ್ತು ಜಿಲ್ಲಾಧಿಕಾರಿಗಳ ಹತ್ರ ಲಭ್ಯ ಇದೆ. ಸುಮಾರು ನೂರ ಹದಿನಾರು ಹಳ್ಳಿಗಳಲ್ಲಿ ಟ್ಯಾಂಕರ್ ಮುಖಾಂತರ ನೀರು ಸರಬರಾಜು ನಡೆದಿದೆ. ಇನ್ನು ಮುನ್ನೂರ ಎಂಬತ್ತೆರಡು ಹಳ್ಳಿಗಳಲ್ಲಿ ನಾಲ್ಕುನೂರ ನಲವತ್ತೈದು ಖಾಸಗಿ ಬೋರ್ವೆಲ್ಗಳನ್ನು ಬಾಡಿಗೆ ತೆಗೆದುಕೊಂಡು ಬೋರ್ವೆಲ್ನಿಂದ ನೀರನ್ನು ಕೊಡ್ತಾ ಇದ್ದೇವೆ. ಹಾಗೂ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಗೋಶಾಲೆ ಆಗಲಿ ಅಥವಾ ವಾಟರ್ ಬ್ಯಾಂಕ್ ಆಗಲಿ ತಕ್ಷಣ ಓಪನ್ ಮಾಡೋದಕ್ಕೆ ಎಲ್ಲ ಅಧಿಕಾರವನ್ನು ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರಿಗೆ ಪ್ರತ್ಯಯೋಜನೆ ಮಾಡಿ ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ದೇವೆ, ಹಣವನ್ನು ಕೊಟ್ಟಿದ್ದೇವೆ. ಹಾಗೂ ಶಾಸಕರುಗಳ ಅಧ್ಯಕ್ಷತೆಯಲ್ಲಿ ಟಾಸ್ಕ್ ಫೋರ್ಸ್ಗಳನ್ನು ರಚನೆ ಮಾಡಿ ಆ ಟಾಸ್ಕ್ ಫೋರ್ಸಲ್ಲಿ ತೀರ್ಮಾನ ಮಾಡಿ ಈ ಹಣ ಉಪಯೋಗ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೇವೆ. ಶಾಸಕರ ಅಧ್ಯಕ್ಷತೆಯಲ್ಲಿ ಇರ್ತಕ್ಕಂಥ ಟಾಸ್ಕ್ ಫೋರ್ಸ್ಗಳು ಒಟ್ಟು ಆರುನೂರು ಸಭೆಗಳು ನಡೆದಿದ್ದಾವೆ. ಆರುನೂರು ಸಭೆ ಶಾಸಕರ ಅಧ್ಯಕ್ಷತೆಯಲ್ಲಿ ಎಲ್ಲ ಟಾಸ್ಕ್ ಫೋರ್ಸ್ಗಳಲ್ಲಿ ಸಭೆ ಆಗಿದೆ. ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಇದೆ, ಡಿಸ್ಟ್ರಿಕ್ಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ. ಅವು ಕೂಡ ಸುಮಾರು ಇನ್ನೂರ ಇಪ್ಪತ್ತಾರು ಸಭೆಗಳು ರಾಜ್ಯಾದ್ಯಂತ ಡಿಸ್ಟ್ರಿಕ್ಟ್ ಡಿ ಸಿಗಳು ತೆಗೆದುಕೊಂಡಿದ್ದಾರೆ. ಸೊ ಈ ಎಲ್ಲ ಮುಂಜಾಗೃತೆಯ ಕ್ರಮಗಳ ಮುಖಾಂತರ ಆಡಳಿತ ವ್ಯವಸ್ಥೆಯನ್ನು ಸನ್ನದು ಮಾಡಿ, ಸಜ್ಜು ಮಾಡಿ, ಸಮಸ್ಯೆ ಬಂದ ಕೂಡಲೇ ತಕ್ಷಣ ಅದಕ್ಕೆ ಸ್ಪಂದಿಸುವಂಥ ಒಂದು ತಯಾರಿಯನ್ನು ಮಾಡಿದ್ದೇವೆ. ಮುಖ್ಯಮಂತ್ರಿಗಳು ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ, ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ವಿಶೇಷವಾಗಿ ಕುಡಿಯುವ ನೀರು ಸಮಸ್ಯೆಗೆ ಆದ್ಯತೆ ಕೊಡಬೇಕು. ಎಲ್ಲೇ ಆಗಲಿ ಸಮಸ್ಯೆ ಬಂದ ಕೂಡಲೇ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಪರ್ಯಾಯ ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕು ಅಂತ ಅದೇ ಸೂಚನೆಯನ್ನು ನಾನು ಕೂಡ ಎಲ್ಲ ಅಧಿಕಾರಿಗಳಿಗೆ ಕೊಟ್ಟಿದ್ದೇನೆ. ಸೊ ನಮ್ಮಲ್ಲಿ ಇರ್ತಕ್ಕಂಥ ಹಣ ಉಪಯೋಗಿಸಿ ಟ್ಯಾಂಕರ್ ಸಪ್ಲೈ ಮಾಡ್ಬೋದು, ಹಾಗೂ ಬೋರ್ವೆಲ್ಲನ್ನು, ಖಾಸಗಿ ಬೋರ್ವೆಲ್ಲನ್ನು ಬಾಡಿಗೆ ಪಡೆಯಬಹುದು.
ಈ ಅನಿವಾರ್ಯ ಸಂದರ್ಭದಲ್ಲಿ ಹೊಸ ಬೋರ್ವೆಲ್ಲೇ ಕೊರಿಬೇಕು ಅನ್ನುವಂಥ ಪರಿಸ್ಥಿತಿ ಬಂದಲ್ಲಿ ಜಿಲ್ಲಾ ಪಂಚಾಯಿತಿಯವರು ಕೂಡ ಅದಕ್ಕೆ ಜಿಲ್ಲಾ ಪಂಚಾಯಿತಿಗೆ ಹಣಗಳನ್ನು ಒದಗಿಸ್ಕೊಟ್ಟಿದ್ದಾರೆ ರೂರಲ್ ಡೆವಲಪ್ಮೆಂಟ್ ಇಲಾಖೆಯಿಂದ. ಸೊ ಜಿಲ್ಲಾ ಪಂಚಾಯತ್ ಮುಖಾಂತರ ಅನಿವಾರ್ಯ ಸಂದರ್ಭದಲ್ಲಿ ಹೊಸ ಬೋರ್ವೆಲ್ ಕರಿ ಕೊರೀಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇವೆಲ್ಲ ಇದನ್ನ ರೈತರಿಗೆ ಬೆಳೆ ಏನೇ ಹಾನಿ ಏನು ಆಗಿದೆ ಅದಕ್ಕೆ ಪರಿಹಾರ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವು ಸೆಪ್ಟೆಂಬರ್ ಇಪ್ಪತ್ತ ಮೂರನೇ ತಾರೀಕು ಕೇಂದ್ರ ಸರ್ಕಾರಕ್ಕೆ ಬರ ಪರಿಹಾರ ರಾಜ್ಯಕ್ಕೆ ಬರಬೇಕು, ರೈತರಿಗೆ ಸಿಗಬೇಕಾಗಿರ್ತಕ್ಕಂಥ ಬರ ಪರಿಹಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದೇವೆ.